ಹೊಸ್ ನನ್ನ ಹೆಸರು ಲಕ್ಷಿತಾ ಬಾಬು. ನಾನು I K ಮತ್ಸುಶಿಮಾ ಕರಾಟೆ ಚಾಂಪಿಯನ್ ಆಗಿದ್ದೀನಿ. ನಾನು two thousand seventeen, eighteen, nineteen, twenty, twenty three and twenty ಫೋರಿಂದ ಟೂರ್ನಮೆಂಟಲ್ಲಿ ಭಾಗವಹಿಸ್ತಾ ಇದ್ದೀನಿ. ನಾನು ಈ ವರ್ಷ ಟ್ವೆಂಟಿ ಫೋರ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಗೋಲ್ಡ್ ಮೆಡಲ್ ಚಾಂಪಿಯನ್ ಭಾಗ ತೆಗ್ದಿದ್ದೀನಿ. ಆಮೇಲೆ ನಾನು ವರ್ಲ್ಡ್ ಕಪ್ ಅಲ್ಲಿ ಸೆಲೆಕ್ಟ್ ಆಗಿದ್ದೀನಿ.
ಹೊಸ್ ನನ್ನ ಹೆಸರು ಸೆಂಪೈ ನಿತೀಶ್. ನಾನು I K ಮಟ್ಸುಶಿಮಾ ಹೊನ್ಬು ಜಪಾನ್ ಕರಾಟೆಯಲ್ಲಿ ಇದ್ದೀನಿ. ನಾನು ಈ ನವಂಬರ್ ಟೂರ್ನಮೆಂಟಲ್ಲಿ ನಾನು ಫ ಫಿಫ್ಟೀನ್ ಟು ಏಯ್ಟೀನ್ ಕ್ಯಾಟಗರಿಯಲ್ಲಿ ಗೋಲ್ಡ್ ಗೋಲ್ಡ್ ಮೆಡಲ್ ಚಾಂಪಿಯನ್ ಆಗಿದ್ದೀನಿ. ಅದು ಸೆಮಿಫೈನಲ್ಸಲ್ಲಿ ವೆಸ್ಟ್ ಬೆಂಗಾಲ್ ಹಾಕಿದ್ದೀನಿ ಮತ್ತು ಫೈನಲ್ಸಲ್ಲಿ ತಮಿಳ್ನಾಡಲ್ಲಿ ಮಾಡಿದ್ದೀನಿ. ಈ ನವಂಬರ್ ಟೂರ್ನಮೆಂಟಲ್ಲಿ ನಾನು ಫಸ್ಟ್ ಸಿಕ್ಕಿದ್ದೀನಿ. ಹೊಸ್.
Okay, it's happening in Tokyo, no? Japan Tokyo World Cup.
Next year ನಡೆಯುತ್ತೆ ಸರ್ ಅದು?
Next year, sir.
Next year.
twenty twenty-five in November.
ಮತ್ತು next year two thousand twenty ಫೈವಲ್ಲಿ ನಾವು ವರ್ಲ್ಡ್ ಕಪ್ ಟೋಕಿಯೋದಲ್ಲಿ ವರ್ಲ್ಡ್ ಕಪ್ಗೆ ಸೆಲೆಕ್ಟ್ ಆಗಿದ್ದೀನಿ.
ನನ್ನ ಹೆಸರು ಸೆನ್ಸೈ ಬಾಬು ನಟರಾಜ್ ಫ್ರಮ್ ಬ್ಯಾಂಗ್ಳೂರ್. ಅಂಡ್ ಇದು ಆರ್ಗನೈಸೇಷನ್ ಬಂದ್ಬಿಟ್ಟು ಐಕಿಯೋ ಮತ್ಸುಶಿಮಾ ಜಪಾನ್ ಆರ್ಗನೈಸೇಷನ್. ನನ್ನ ಬ್ರಾಂಚ್ ಚೀಫ್ ಆಗಿ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ನನ್ನ ಆಲ್ ಇಂಡಿಯಾ ಕ್ಯೋಕುಶಿನ್ ಕರಾಟೆ ಟೂರ್ನಮೆಂಟ್ ಆರ್ಗನೈಸ್ ಮಾಡಿದೆ ಇವಾಗ ರೀಸೆಂಟ್ ಆಗಿ. ಸುಮಾರು ಆರು ಸ್ಟೇಟು, ವೆಸ್ಟ್ ಬೆಂಗಾಲ್, ಆಮ್, ತಮಿಳ್ನಾಡು, ಕೇರಳ, ಉತ್ತರ ಪ್ರದೇಶ್, ಮಹಾರಾಷ್ಟ್ರ ಆ್ಯಂಡ್ ಪಾಂಡಿಚೇರಿ, ಸುಮಾರು ಒಂದು ಇಪ್ಪತ್ತ್ಮೂರು ತಂಡಗಳು ಬಂದಿತ್ತು. ಅದರಲ್ಲಿ ಆಲ್ಮೋಸ್ಟ್ ಆಗಿ ಮುನ್ನೂರು ಜನ ಪಾರ್ಟಿಸಿಪೆಂಟ್ಸ್ ಭಾಗಿಯಾಗಿದ್ದರು. ಅಂಡ್ ಇದು ಫುಲ್ ಕಾಂಟ್ಯಾಕ್ಟ್ ಕರಾಟೆ, ಅಂದರೆ it's a knockdown style from Japan, IKO Matsushima Kyokushin karate. The founder of Kyokushin karate ಬಂದ್ಬಿಟ್ಟು ಸೊಸೈ ಮಾಸ್ ಓಯಮ. Is a knockdown style, is not a normal karate. Is a full contact style without without gloves, is a full contact style. ಒಟ್ಟಾಗಿ ಮುನ್ನೂರಕ್ಕಿಂತ ಹೆಚ್ಚಾಗಿ ಜನರು ಭಾಗವಹಿಸಿದ್ರು, men, women, this and all. And Nitish, Senpai Nitish from Karnataka, ನನ್ನ ಸ್ಟೂಡೆಂಟು, ಸಿಕ್ಸ್ ಟೈಮ್ ಚಾಂಪಿಯನ್ ಗೆದ್ದಿದ್ದಾರೆ. ನಾಲ್ಕು time four four times All India champion and two times South India champion ಗೆದ್ದಿದ್ದಾರೆ. ಆ್ಯಂಡ್ my small daughter ಹೆಸರು ಪದ್ಮಪ್ರಿಯಾ ಅಂತೇಳಿ. ಇವರು undefeated from since two thousand twenty three. ಕಟಾ ಮತ್ತು ಕುಮಿತೆಯಲ್ಲಿ ಎರಡನಲ್ಲೂ ಅವರು ಗೋಲ್ಡ್ ಮೆಡಲ್ ಭಾಗವಹಿಸಿದ್ದಾರೆ. Then this is Divin. Divin is also, ಇವರು ಅಷ್ಟೇ, ಇದರಲ್ಲಿ ಮೂರನೇ ಬಾ ಪ್ಲೇಸ್ ಗೆದ್ದಿದ್ದಾರೆ. ಆಮೇಲೆ ಸಮೃದ್ಧ ಒಂದು champion two thousand twenty three twenty ಫೋರ್ನಲ್ಲಿ ಎರಡು ಸಾರಿ ಸೌತ್ ಇಂಡಿಯಾ, ಎರಡು ಟೈಮ್ ಆಲ್ ಇಂಡಿಯಾ ಗೆದ್ದಿದ್ದಾರೆ. ಆ್ಯಂಡ್ is name is Lakshita, ನನ್ನ ಮಗಳು. ಎರಡು ಸಾವಿರದ ಹದಿನೇಳು ಇಸ್ವಿಯಿಂದ seventeen, eighteen, nineteen, twenty, twenty twenty ಫೋರ್ನಲ್ಲಿ ಎಲ್ಲರೂ ಭಾಗವಹಿಸಿ ನ್ಯಾಷನಲ್, ಸೌತ್ ಇಂಡಿಯಾ, ಕರ್ನಾಟಕ, ಇವಾಗ ಪ್ರೆಸೆಂಟ್ ಇವಾಗ ಆಲ್ ಇಂಡಿಯಾ ಟೂರ್ನಲ್ಲಿ ಗೋಲ್ಡ್ ಮೆಡಲ್ ಗೆದ್ದಿದ್ದಾರೆ. And she has been selected for the World Cup tournament in Japan, Tokyo. Even Nitish, Padmapriya ಎಲ್ಲರೂ ಇದ್ರಲ್ಲಿ ಗೆದ್ದವರು, they can participate in the in this Japan tournament. And ಇವರು ನಮ್ಮ ತಂಗಿ ಮಗಳು ಆ, ವಿಜಯಲಕ್ಷ್ಮಿ ಅಂತೇಳಿ. ಇದು ಕರಾಟೆನೇ ಅವ್ರು ಕಲ್ತಿಲ್ಲ ಅವರು, ಬಟ್ ತುಂಬ ಆಸಕ್ತಿ ಇದೆ ಅವರಿಗೆ ಕರಾಟೆ ಮಾಡ್ಬೇಕಂತೇಳಿ. ನಾನು ಹೇಳಿದೆ, ನೋಡಮ್ಮ, ಇದು ಒಂದೆಲ್ಲ ಒಳ್ಳೆ ಅವಕಾಶ ಇದೆ, ಭಾಗವಹಿಸಿದ ತಕ್ಷಣ ಇಮ್ಮಿಡಿಯೇಟ್ ಆಗಿ ಆ, ನನ್ನ ರೆಸ್ಪೆಕ್ಟ್ ಮಾಡಿ ಅವ್ರು ಭಾಗವಹಿಸಿದ್ರು. ಆ್ಯಂಡ್ ಅವ್ರಿಗೆ ಸೆಕೆಂಡ್ ಪ್ಲೇಸ್ ಸಿಕ್ಕಿದೆ. ಆಲ್ ಇಂಡಿಯಾ ಟೂರ್ನಮೆಂಟ್ನಲ್ಲಿ ಸೆಕೆಂಡ್ ಪ್ಲೇಸ್ ಸಿಕ್ಕಿದ್ದಾರೆ. ಇನ್ನು ಮುಂದಕ್ಕೆ ಅವರು ಕಂಟಿನ್ಯೂ ಮಾಡಿ next World Cup, national tournament ಎಲ್ಲ ಭಾಗವಹಿಸ್ಬೇಕಂತೇಳಿ ಎಲ್ಲ ಇದು ಮಾಡ್ತಾ ಇದ್ದೀನಿ. ಈ ಟೂರ್ನಮೆಂಟು ಮೇಯ್ನಾಗಿ ಮಕ್ಳಿಗೋಸ್ಕರ ಮಾಡೋದೇನೆಂದರೆ ಫಿಟ್ನೆಸ್, ಫಿಸಿಕಲ್ ಫಿಟ್ನೆಸ್, ಡಿಸಿಪ್ಲಿನ್, ಆಮೇಲೆ ಏನಂತಾರೆ, self confidence is very useful style of Kyokushin karate. And champions champion trophy ಬಂದ್ಬಿಟ್ಟು ಆ, ಲಾಲ್ ಬಾಬು ಬೌರಿ ಅಂತೇಳಿ ವೆಸ್ಟ್ ಬೆಂಗಾಲ್ ಗೆದ್ಕೊಂಡು ಹೋದ್ರು. ನಾವು ನಮ್ಮ ಟೀಮ್ನಲ್ಲಿ ಕೂಡ ಒಂದು ಸುಮಾರು ಒಂದು ಏಳು ಎಂಟು ಮಕ್ಕಳು ಚಾಂಪಿಯನ್ಶಿಪ್ ಗೆದ್ದಿದ್ದಾರೆ. ಅಂಡ್ ಈ ಸ್ಟೈಲ್ ಬಂದ್ಬಿಟ್ಟು ಫ್ರಮ್ ಜಪಾನ್, I K ಮತ್ಸುಶಿಮಾ ಬಂದ್ಬಿಟ್ಟು Japan I K O three ವರ್ಲ್ಡ್ನಲ್ಲಿ number three ಇದೆ. ಸುಮಾರು ಒಂದು ಇನ್ನೂರ ಐವತ್ತು, ಆ, ಇನ್ನೂರ ಎಪ್ಪತ್ತು ಇದರಲ್ಲಿ ಸ್ಟೇಟ್ ಕಂಟ್ರೀಸ್ನಲ್ಲಿ ಇದು ತುಂಬ ಫೇಮಸ್ ಆಗಿದೆ. ನಿಮ್ಗೆ ಗೊತ್ತಿರಬೇಕು, ನಮ್ಮ ರಷ್ಯಾ ಪ್ರೆಸಿಡೆಂಟ್ ವ್ಲಾಡಿಮಿರ್ ಪುಟಿನ್ ಅವರು ಅವರು ಕ್ಯೋಕುಶಿನಲ್ಲಿ ಏಯ್ತ್ ಡ್ಯಾನ್ ಬ್ಲ್ಯಾಕ್ ಬೆಲ್ಟು. ಆಮೇಲೆ ಮೈಕೆಲ್ ಜೆ ವೈಟ್ ಅಂತೇಳಿ ಅವರು ಹಾಲಿವುಡ್ನಲ್ಲಿ ಸೂಪರ್ ಸ್ಟಾರ್ ಆಕ್ಷನ್ ಫೈಟರ್, ಅವರು ಕ್ಯೋಕುಶಿನಲ್ಲಿ ಥರ್ಡ್ ಡ್ಯಾನ್ ಬ್ಲ್ಯಾಕ್ ಬೆಲ್ಟ್. ಆಮೇಲೆ ಯು ಎಫ್ ಸಿನಲ್ಲಿ ಸೆಂಟ್ ಜಾರ್ಜ್ ಪೀಟರ್ ಅಂತೇಳಿ ಅವರು ಬಂದರು ಕ್ಯೋಕುಶಿನಲ್ಲಿ ಥರ್ಡ್ ಡ್ಯಾನ್ ಬ್ಲ್ಯಾಕ್ ಬೆಲ್ಟು. ಈ Kyokushin style is very powerful, ಅಂದರೆ ತುಂಬಾ ಸ್ಟ್ರಾಂಗ್ ಆದ ಒಂದು ಸಂಸ್ಥೆ. ಫುಲ್ ಕಾಂಟ್ಯಾಕ್ಟ್ ಬೇರ್ ನಕಲ್ ಫೈಟ್ ಮಾಡ್ಬೇಕಂತ. ಬೇರೆ ಸ್ಟೈಲ್ನಲ್ಲಿ ಗಾರ್ಡು, ಚೆಸ್ಟ್ ಗಾರ್ಡು, ಶಿನ್ ಗಾರ್ಡ್ ಎಲ್ಲ ಕೊಡ್ತಾರೆ, ಬಟ್ ಇದರಲ್ಲಿ ಆ ಥರ ಬರಲ್ಲ. ಇದು full contact style, no point system. ತುಂಬಾನೇ ಅದ್ಭುತವಾದ ಒಂದು ಕಲೆ ಇದು ಕ್ಯೋಕುಶಿನ್ ಕರಾಟೆ. ನನ್ನ ನನ್ನ ಜಪಾನಿಂದ ನನ್ನ ಬ್ರಾಂಚ್ ಚೀಫ್ ಆಗಿ, ಕರ್ನಾಟಕ ಬ್ರಾಂಚ್ ಚೀಫ್ ಆಗಿ ಭಾಗವಹಿಸಿದ್ದಾರೆ. ನಾನು ಫೋರ್ ಡನ್ ಬ್ಲ್ಯಾಕ್ ಬೆಲ್ಟ್ ಆಗಿ ನನಗೆ ಪ್ರಮೋಷನ್ ಆಗಿದೆ ಆ್ಯಂಡ್ ಕರ್ನಾಟಕ ಬ್ರಾಂಚ್ ಚೀಫ್. ತಿರ್ಗಾ ನಾನು ಟೂ ತೌಸಂಡ್ ಏಯ್ಟೀನಲ್ಲಿ ವರ್ಲ್ಡ್ ಕಪ್ನಲ್ಲಿ ಭಾಗವಹಿಸಿದೆ. Two thousand eighteen November seventeen ಏಯ್ಟೀನಲ್ಲಿ Shanghai ಚೈನಾದಲ್ಲಿ ಭಾಗವಹಿಸಿ ಚೈನಾ ಫೈಟರ್ನ ಡಿಫೀಟ್ ಮಾಡಿದೆ. Then further ಮಕ್ಕಳನ್ನು ಒಂದು ಒಳ್ಳೆ ರ- ದ- ದಾರಿನಲ್ಲಿ, ಡಿಸಿಪ್ಲಿನ್ನಲ್ಲಿ, ಫಿಟ್ನೆಸ್ನಲ್ಲಿ, ಪ್ರತಿಯೊಂದರಲ್ಲಿ, ಓದೋದ್ನಲ್ಲಿ ನಮ್ಮ ದೇಶಕ್ಕೋಸ್ಕರ ಮೆಡಲ್ ತಂದು ಕೊಡಬೇಕು, ಪ್ಲಸ್ ಶ್ರದ್ಧೆಯಿಂದ ಇರಬೇಕು. ಯಾವುದೇ ರೀತಿ ಬ್ಯಾಡ್ ಹ್ಯಾಬಿಟ್ಸು ಅದೆಲ್ಲ ಮಾಡ್ದಿರ ಇರೋ ತಾಯಿ ತಂದೆ ಒಳ್ಳೆ ಮಕ್ಕಳಾಗಿ, ನಮ್ಮ ದೇಶಕ್ಕೆ ಒಳ್ಳೆ ಮಕ್ಕಳಾಗಿ ಕೀರ್ತಿ ತಂದು ಕೊಡ್ಬೇಕಂತೇಳಿ ಭಾಗ ಹೇಳ್ಕೊಡ್ತಾ ಇದ್ದೀನಿ. Thank you so much house.